ಜೈ ಹಿಂದ್ ದೋಸ್ತ, welcome to my new vlog. So ಈ ವ್ಲಾಗ್ ಸ್ಪೆಷಲ್ ಏನೈತಪ್ಪ ಅಂತಂದ್ರೆ, ನಮ್ಮ ಅಣ್ಣನ ಮದುವೆ ಐತ್ರಿ ಇವತ್ತು. ನಮ್ಮ ಓಣ್ಯಾಗಿನ ಮಾರುತನ ಅಂತೇಳಿ ಅವ್ನ ಮದುವೆಗೆ ರೆಡಿ ಆಗಿ ಹೊಂಟಿದ್ವಿ. ಕೆಳಗೆ ಬರ್ಗೋಡ್ದ ಆಲ್ರೆಡಿ ಗಾಡಿ ರೆಡಿ ಆಗಿಟ್ಟಿದ್ದು. ಇಲ್ಲಿ ನಿಂತೈತೆ ನೋಡ್ರಿ ನಮ್ಮ ಅರ್ಗಿನಿ, ನಮ್ಮ ಮನೆ ಅರ್ಗಿನಿ ರೀ ಅದು. ಇಲ್ಲೊಂದು ಅರ್ಗಿನಿ, ಇದು ಶೋಕ್ದಾರ್ ಗಾಡಿ ರೀ. ಇವು ನಮ್ಮ ಊರಾಗಿನ ಫೇಮಸ್ ಗಾಡಿ ನೋಡ್ರಿ ಇವು. ಮದ್ವೆ ಕಾರ್ಡ್ ಅತಿ ಹಾಕಿದ್ರು. ಆಲ್ರೆಡಿ ನಮ್ಮ ಅಣ್ಣಗಳ ನಮ್ಮ ಓಣ್ಯಾನವ್ರು ಒಟ್ಟರು ಬಂದು ನಿಂತಿದ್ರು. ನಾವು ಅರೇಂಜ್ ಮಾಡ್ಕೊಂಡು ಹೋಗ್ಬೇಕಿತ್ತಲ್ರಿ ಗಾಡಿ ಪೂಜೆ ಮಾಡಾಕತ್ತಿ. ಈಗ ಹೂವಿನ ಹಾರ ತಂದಿದ್ರು, ಗಾಡಿ ಪೂಜೆ ಅದು ಮಾಡಾಕತ್ವಿ.
ಯಾಕ? ಹಾ.
ಚಿಕ್ಕಿ ಬಾವಿನಲ್ಲಿ
ಹಗ್ಗೋ ನೀನ. ಹಾ.
ಹೂವಿನ ಹಾರ ಅದು ಹಾಕಿ ಕಾಯದು ಹೊಡೆದ ಪೂಜೆ ಮಾಡ್ಕೊಂಡು ಕುಳಗೇರಿ ಒಳಗೆ ಐತ್ರಿ ಲಗ್ನ. ಬದಾಮಿ ತಾಲೂಕು, ಕೆರೂರ್ಲಿಂತ ಒಂದು 10 ಕಿಲೋಮೀಟ್ರ್ ಆಗತ್ತೆ ರೀ. ನಮ್ಮ ಹುಡುಗರು ಹೊತ್ತು ರೆಡಿಯಾಗಿ ನಿಂತಿದ್ವಿ ನಾವು ಓಣ್ಯಾನ ಒಟ್ಟು ಹುಡುಗರು. ಇವು ಎರಡು ಗಾಡಿ ನೋಡ್ರಿ, ಇವೆರಡು ನಮ್ಮ ಹುಡುಗರಿಗೆ. ಅದ್ರಾಗ ಒಟ್ಟರು ಹೆಣ್ಮಕ್ಳದ್ದು ಹಾಕಿ ಕಳ್ಸಿದ್ವಿ ನಾವು. ಈಗ ಹತ್ತಾಗತ್ತಿದ್ವಿ, ಒಟ್ಟು ಪ್ಯಾಕ್ ಆಗಿತ್ತು. ಮುಂದೆ ಕುಂದಿರ್ಬೇಕಂತ ನಾ ಮಾಡಿದ್ದೆ, ನಾನು ಹಿಂದೆ ಕುಂಚಿದ್ರೆ.
ಹೋಗ್ಬರ್ರಿ, ಟಾಟಾ ಹೋಗ್ಬರ್ರಿ.
ಒಟ್ಟು ಹುಡುಗರು ನೋಡ್ರಿ, ನಮ್ಮ ಅಣ್ಣಾರುಗಳು ಇವ್ರು ಒಟ್ಟರು ಓಣ್ಯಾನ ಗ್ಯಾಂಗ್ ಇದು, ಓಣ್ಯಾನ ಗ್ಯಾಂಗ್ ಒಟ್ಟರು.
ಸಮರ ಎಲ್ಲ ಅದನ.
ಅಂತೂ ಇಂತೂ ಹಂಗೆ ಹಿಂಗೆ ಮಾಡಿ 12 ಗಂಟೆ ಅನ್ಗೋಡ್ದ ಲಗ್ನಕ್ಕೆ ಬಂದ್ವಿ ಕುಳಿಗೇರ್ಯಾಗ. ನಮ್ಕಿಂತ ಮುಂಚೆಗೆ ಬಂದಿದ್ರಿ ಅದು ಹೆಣ್ಮಕ್ಳು ಕರ್ಕೊಂಡು ಮುಂದಕ್ಕೆ ಅದು ಟೆಂಪೋ ಗುಡಿ ಒಳಗಿತ್ತಂತ ಬೀರಲಿಂಗೇಶ್ವರ ಗುಡಿ. ಅಲ್ಲೇ ಹೋದ್ವಿ. ಆಲ್ರೆಡಿ ಎಲ್ಲ ಉಪ್ಪಿಟ್ಟದು ಹಂಚಾತಿದ್ರು. ನಾವು ಫಸ್ಟ್ ಓದ್ಕೊಂಡು ಉಪ್ಪಿಟ್ಟು ತಿಂದ್ವಿ. ಉಪ್ಪಿಟ್ಟದು ಮಾಡಿದ್ರು. ಲಗ್ನ ಸಾಮೂಹಿಕ ಲಗ್ನ ಇತ್ತು ರೀ ಇಲ್ಲಿ ಅಜ್ಜನ ಗುಡಿಯಾಗ. ಒಂದು ನಾಲ್ಕೈದು ಲಗ್ನ ಇದ್ದು, ಅದ್ರಾಗ ನಮ್ಗೆ ಎಲ್ಲೈತೆ ಅನ್ನೋದು ನಮ್ಮ ಮನೆಲ್ಲ ಮದ್ವೆ ಗೊತ್ತಾಗೋಲ್ಲಿತ್ತು ಕರೆಕ್ಟಾಗಿ ಅಡ್ರೆಸ್. ಮನೆ ಮುಂದೆ ಐತೆ ಅಂತ ಹೇಳಿದ್ರೆ, ಇದು ಬೇರೆದವ್ರ ಲಗ್ನ ಇತ್ತು. ಹಂಗೆ ನಾವು ಅದು ಕೂಡಿ ಇಶಿಂದ ಹುಡ್ಕ್ಯಾಡ್ಕೋತ ಹೋದ್ವಿ. ಅಲ್ಲೇ ಸಾಮೂಹಿಕ ಲಗ್ನದಾಗ ಒಂದು ಲಗ್ನದಾಗ ಮಾನ್ಯ ಪಾಟೀಲ್ ಸಿಂಗರ್ ರೀ, ಹುಡುಗಿ ಸಣ್ಣ ಹುಡುಗಿ ಮಸ್ತ್ ಆಡ್ತಿದ್ಲು, ನೋಡ್ಕೋತ ನಿಂತ್ವಿ. ಬಂದಿದ್ಲು ಅವ್ರು.
ಒಬ್ರು ಯಾರ ನಿಂದಿರ್ತಾರ ಇಲ್ಲಿ ಅಲ್ಲಿ
ಒಂದು 10-15 ನಿಮಿಷ ಲಗ್ನ ಮಂಟಪ ಹುಡ್ಕ್ಯಾಡಿದಾದ್ಮೇಲೆ ಕೊನೆಗೂ ಸಿಗ್ತದೆ ನಮ್ಮ ಲಗ್ನ ಮಂಟಪ. ಇಲ್ಲಿ ಐತೆ ನೋಡ್ರಿ ಮುಂದಿದೆ ಲಗ್ನ ಮಂಟಪ. ಹುಡುಗರು ಒಟ್ಟರು ಕೂಡ ಹೊಂಟಿವಿ. ನಮ್ಮ ಓಣ್ಯಾನ ಗ್ಯಾಂಗ್ ಒಟ್ಟು ಬಂದು ನಿಂತಿತ್ತು ಆಲ್ರೆಡಿ. ಹೆಣ್ಮಕ್ಳು ಗ್ಯಾಂಗ್ ಟೆಂಪೋ ಒಳಗೆ ಕಳ್ಸಿದ್ರು, ಅವ್ರು ಒಟ್ಟರು ಬಂದು ಕುಂತಿದ್ರು. ಇನ್ನೂ ಹೆಣ್ಣು ಗಂಡು ಸ್ಟೇಜ್ ಮೇಲೆ ಬಂದಿದ್ದಿಲ್ಲ, ನಿಂತ್ವಿ ಒಂದು ಸ್ವಲ್ಪ ಹೊತ್ತು. ನಮ್ಮ ಅಣ್ಣವ್ರು ಇಬ್ಬರು ಲಗ್ನ ಇದ್ರು, ಅಣ್ಣ ತಮ್ಮನು. ಅದಕ್ಕೆ ರೆಡಿ ಆಗತ್ತಾರಂತೆ ನೋಡಕ್ಕೆ ಹೋದ್ವಿ. ಹಿಂಗೆ ರೆಡಿಯಾಗಿ ನಿಂತಿದ್ರು ನಮ್ಮ ಹುಡುಗರು, ಹಿಂಗೆ ರೆಡಿ ಮಾಡಿದ್ರು ಒಟ್ರು.
ಹರಿಕನ.
ಸ್ಟೇಜ್ ಮ್ಯಾಚ್ ಬಂದು ನಿಂತಿದ್ರು. ಅವನು ಇಷ್ಟು ಬಿಸಿಲಿತ್ತು ರೀ ಅಪ್ಪ, ಬಿಸಿಲ ಕೇಳಕ್ಕೆ ಹೋಗ್ಬೇಡ, ಆ ರೇಂಜಿಗೆ ಬಿಸಿಲಿತ್ತು. ಅಕ್ಕಿ ಕಾಳದ ಹಾಕಾಕತ್ತಿರಿ ಹಿರಿಯರು ಬಂದು. ಭಾಳ ಜಳ ಆತಿತ್ತು ಅಂದರು ಅಲ್ಲಿ ಇಲ್ಲಿ ಒಂದು 20 ಸಲ ಮೆಟ್ಟೆ ಚೇಂಜ್ ಮಾಡಿ ನಿಂತಿದ್ವಿ. ಈ ಹೂವಿನ ಹಾರ ಅದು ಹಾಕಾಕತ್ತಿದ್ರು. ಅಕ್ಕಿ ಕಾಳು ಹಿರಿಯರ ದೈದ ಅಕ್ಕಿ ಕಾಳು ಬಿದ್ದಿದ್ದು ರೀ ಗುಡಿಯಾಗ.
ಎಲ್ಲಿ ಹೋಗೋಣ?
ಈಗ ಮತ್ತೆ ಬೇಸರ ಆಯ್ತಂತೆ ನಮ್ಮಣ್ಣ ಸ್ವಲ್ಪ ಜ್ಯೂಸ್ ಕುಡ್ಕೊಂಡು ಬಾ ಅಂತ ಕರ್ಕೊಂಡು ಹೋದ ಹೊರಗೆ. ಕುಳಗೇರಿ ಬೈಕ್ ತೊಗೊಂಬಂದಿದ್ರು. ಕುಳಗೇರಿ ಅಲ್ರಿ, ನಮ್ಮ ಊರ್ಲಿಂತ್ರ ಒಂದು 34 ಕಿಲೋಮೀಟ್ರ್ ಆಗುತ್ತೆ. ಅದಕ್ಕೆ ಬೈಕ್ ತೊಗೊಂಬಂದಿದ್ರು. ಅವ್ರದ ಗಾಡಿ ತೊಗೊಂಡು ಹೊಂಟ್ವಿ.
ಹೇಳ, ಜ್ಯೂಸ್ ಹೆಸರು ಏನೈತಿ? ಟೀಚರ್ಸಾ?
ಏ ಮಂದಿ ಬೇಷ ಇದೆ ಪೋಯ್. ಸಾಮೂಹಿಕ ಲಗ್ನ ಇತ್ತಲ್ರಿ, ಅದಕ್ಕೆ ಮಂದಿ ಭಾಳ ಕಡೆ ಮಂದಿ ಬರತ್ತಿದ್ರು. ಕುಳಗೇರಿ ಸಾಲ ನೋಡ್ರಿ, ಇಲ್ಲೇ ಒಳಗೆ ಹೋಗ್ಬೇಕಿತ್ತು. ಮಂದಿನೂ ಭಾಳ ಇತ್ತು ಟ್ಯಾಕ್ಟ್ರ್ ಒಳಗೆ, ಕ್ಲೋಸರ್ ಒಳಗೆ ಹಂಗೆ ಮಂದಿ ಬರತ್ತಿತ್ತು. ಸಾಮೂಹಿಕ ಲಗ್ನ ಐತಲ್ಲ, ಮತ್ತು ಮಂದಿ ಬರೋರು ರೀ. ನಾವು ಹೊಂಟಿದ್ವಿ ರೆಡಿಯಾಗಿ, ಈ ಥರ ರೆಡಿಯಾಗಿದ್ವಿ ನೋಡ್ರಿ. ಸಿಕ್ಕಾಪಟ್ಟೆ ಬಿಸಿಲೈತಿ, ಮಖ ಅನ್ನೋದು ಬಗ್ ಬಗ್ ಉರಿ ಆತಿತ್ತು. ಅಂದರೂ ಮಧ್ಯಾಹ್ನ ಹೊತ್ನ್ಯಾಗ ಈ ಟೈಮ್ದಾಗ ಅಂತೂ ಇಲ್ಲೇ ಕುಳಗೇರಿ ಕಡೆ ಒಂದು ಚೆಕ್ ಪೋಸ್ಟ್ ಐತ್ರಿ ಇಲ್ಲೇ. ಎಲೆಕ್ಷನ್ ಟೈಮ್ಲ ಅದಕ್ಕೆ ಚೆಕ್ ಪೋಸ್ಟ್ನು ಹಾಕಿದ್ರು. ಹೋದ್ವಿ, ಸ್ವಲ್ಪ ಹೊತ್ತು ರೀಲ್ಸ್ ಮಾಡ್ಬೇಕಂತ ಅನಿಸ್ತಿ. ಮಸ್ತ್ ಪ್ಲೇಸ್ ಇತ್ತು ಇಲ್ಲಿ. ಇಂಥ ಬಿಸಿಲಾಗ ಒಂದು ಹೊಲದ ಕಡೆ ಹೋದ್ವಿ. ಹೋಗಿಸಿಂದ ಲೊಕೇಶನು ಮಸ್ತ್ ಇತ್ತು. ಒಂದು ಎರಡು ರೀಲ್ಸ್ ಮಾಡಿದ್ವಿ. ಮತ್ತು ರೀಲ್ಸ್ ಮಾಡಿ ಜ್ಯೂಸ್ ಕುಡ್ದು ಮತ್ತೆ ಹೊಳ್ಳಿ ವಾಪಸ್ ಬಂದ್ವಿ. ತನ್ಗಳು ಹುಡುಗರು ಒಟ್ಟು ನಿಂತಿದ್ರು ಜಳ.
ಹಚ್ಚ ಮ್ಯಾ ಹಾಕ, ಹಚ್ಚ ಕೈ ಹಚ್ಚ.
ಜಳದ ಕಡ್ತಕ್ಕೆ ಬೆವರ್ಲಿಂತ್ರನ ಜಳಕ ಮಾಡಿದ್ದ ಶರಣನ ಫೋಟೋಗ್ರಾಫರ್.
ಹಸಿ ನೋಡ್ರಿ ಹೆಂಗೈತಿ ಜಳಕನ ಮಾಡ್ದಂಗ ಆಗೈತಿ ನೋಡಿ.
ಆ ರೇಂಜಿಗೆ ಬೆವರಿತ್ತು, ನೀರು ಹರಿಯ ಹತ್ತಿತ್ತು ರೀ ಅದು ಬೆವರಿನ ಕಡ್ತಕ್ಕೆ.
ಹಿಂಗಾಶ್ ಹೋಗ.
ಜಳಕ ಮಾಡೋದು ಅಂದ ಕಡಿಮೆ ಇತ್ತು ನೋಡಿ. ನಾವು ಕುಂತಿದ್ವಿ ಹಿಂಗೆ ನೋಡ್ಕೋತ. ಲಗ್ನದಾಗ ಜಳ ಒಂದಿತ್ತು ಅಂದರೂ ಅಡ್ಜಸ್ಟ್ ಮಾಡ್ಕೊಂಡು ಕುಂತಿದ್ವಿ. ಸಿಕ್ಕಾಪಟ್ಟೆ ಜಳ ಇತ್ತು.
ಬಂದೂಕ ಆಟ ಅಂದ್ರೆ ಯಾಕೆ ಹಚ್ಚಾತೀವು ನೋಡೋಣ. ಜಳಕ ಹಂಗ ನೀರ್ ಇಳಿ ಆತದ ಸರ್ ನೋಡೋಣ. ಗೌಸೆ ಶಬ್ರ ಹೋಗಿ ಹೇಳ್ತೀನಿ. ಹಾ, ಆತ್ ಸರ್, ಡನ್. ಹಾ, ಪ್ರೆಸಿಡೆಂಟ್ ನಾ ಓಣಿ ಪ್ರೆಸಿಡೆಂಟ್.
ಹುಡುಗರು ಒಟ್ಟರು ಸ್ಟೇಜ್ ಮೇಲೆ ಹತ್ತಿ ಫೋಟೋದ ತಕ್ಕೊಳತ್ತಿದ್ರ. ನಾವು ಕುಂತಿದ್ವಿ ತಕ್ಕೋಬೇಕಂತೇಳಿ. ನಮ್ಮ ಓಣಿ ಗ್ಯಾಂಗ್ ಹೋತ್ರಿ, ಒಬ್ಬೊಬ್ರು ಒಬ್ಬೊಬ್ರು ಹೋಗಿ ಫೋಟೋ ತಗೊಳತ್ತಿದ್ರು. ನಾವು ನೆಕ್ಸ್ಟ್ ಹೋಗ್ಬೇಕಂತಿದ್ವಿ. ಹಂಗೆ ಕೆಳಗೆ ಕುಂತಿದ್ವಿ. ಹುಡುಗರು ಒಟ್ರು ನಿಂತು ನಮ್ಮ ಅಣ್ಣಾರಿಗೆ ಅಕ್ಕಿ ಕಾಳು ಹಾಕಿ ವಿಶ್ ಮಾಡಿ ಫೋಟೋ ತಕ್ಕೊಳತ್ತಿದ್ರು.
ನಮ್ಮ ಆನಂದಣ್ಣರ ಫ್ಯಾಮ್ಲಿ ನೋಡ್ರಿ ಇದು. ಆನಂದಣ್ಣ, ಸಿದ್ದು ಅಣ್ಣ ಮತ್ತು ಅವ್ರ ಅಪ್ಪಾರು, ಅವ್ರ ಅವ್ವಾರು. ಅವ್ರ ಮನೆ ಮುಂದೆ ಐತ್ರಿ ನಾವು ಮಾರುತಣ್ಣರ ಮನೆ ಇಬ್ಬರದು. ಅವ್ರ ಅಪ್ಪಾರು, ಮಾರುತಣ್ಣರ ಅಪ್ಪಾರಿ ಅವರು. ಇಲ್ಲಿ ಹುಡುಗರು ಒಟ್ಟು ನಿಂತಿದ್ವಿ. ಅಕ್ಕಿ ಕಾಳು ಮಂಜುನ.
ಎಲ್ಲಿ ಹೊಡತನ? ಬಾ ತಂಗಿ, ಹೋಗ.
ಒಂದು ಬಾಜು ಲಗ್ನ ಹೊಂಟೈತಿ ನೋಡ್ರಿ, ನೋಡ್ಕೊಂಡು ಹಂಗೆ ಬಂದೀವಿ ರೀ. ಹೊಟ್ಟೆದು ಹಸ್ತಿತ್ತು, ಪಾಳೆ ನೋಡಿ ಅಂಜಿಬಿಟ್ವಿ, ಅಷ್ಟು ಪಾಳೆ ಇತ್ತು. ಸಾಮೂಹಿಕ ಲಗ್ನ ಅಲ್ರಿ, ಒಂದೇ ಕಡೆ ಊಟದ ವ್ಯವಸ್ಥೆ ಮಾಡಿದ್ರು. ಬ್ರಷ್ ಮಂಟಪ ಅಷ್ಟೇ ಬೇರೆ ಬೇರೆ ಕಡೆ ಹಾಕಿದ್ರು. ಲಗ್ನ ಗದ್ದಲ ಭಾಳ ಇತ್ತು. ಇಲ್ಲಿ ಫುಲ್ ಪ್ಯಾಕ್ ಆಗ್ಬಿಟ್ಟಿತ್ತು ಎಲ್ಲ ಕಡೆ.
ಹೊಡಿ ಹೊಡಿ.
ಆಮೇಲೆ ಉಣ್ಣಿದ್ರ ಆತ ಅಂತೇಳಿ ಬಂದು ಹೊರಗೆ ಕುಂತೀವಿ ಸ್ವಲ್ಪ ಗಾಡ್ಯಾಗ.
ಅರಗಿಣಿ ಎರಡು ಇಲ್ಲೇ ಅದಾವ, ಇದೊಂದು ಅರಗಿಣಿ.
ಇಲ್ಲಿ ಹೊರಗೆ ಹೋಗ್ಬರ್ನಂತಿ ಅಂದ್ರೆ ಅಣ್ಣಾರು ಕಾರ್ ಗಾಡ್ಯಾಗ ಐತಿ.
ಈಗ ನಾಲ್ಕು ಮೂರು ಅರಗಿಣಿ ಬಂದಾವನ.
ಇಲ್ಲಿ ಹೋಗಿ ಒಬ್ಬಂಗೆ ಕರ್ಕೊಂಬರೋದೈತಿ ಅಂತಂದ್ರೆ ಅದಕ್ಕೆ ಹೊಂಟಿ ಹುಡುಗರು ಒಟ್ರು ಕೂಡಿ.
ನೋಡಗ ಅವರೇ ಒಬ್ಬ ಬಾ ಅಂದ್ರೆ ಬರ್ಲಿಲ್ಲಪ್ಪ. ಈಗ 8 ಮಂದಿ ಬಂದ್ರು ನೋಡ್ ಗಾಡ್ಯಾಗ.
ಬಂದಿಲ್ಲ.
ನೀ ನನಗೆ ಬೇಕು.
ನೀ ಭಾಳ ಚಲೋ, ನೀ ಭಾಳ ಚಲೋ ನೀ.
ನೀ ಎಲ್ಲ ನಂಬರ್ ಇವ ಇಲ್ಲೇ ಗಾಳಿಗೆ ಹಸ್ತಾನ.
ಅಲ್ಲ.
ನೀವು ನಡೆ ಹಸ್ತಾನ.
ಏ, ಕರ್ಕೊಂಬರ್ಬೇಕು.
ಲೇ ಹಚ್ಕೊಂಡು ಏನ್ ಮಾಡತ್ತಿ ನೀನು ಆನೆ? ಓ ಮೈ ಗಾಡ್, ಸೆಟ್ ಅನಾಥಪ್ಪ ನೀನ್ ಡ್ರೈವಿಂಗ್ ಬರೆಯಪ್ಪ.
ಇಂಗ್ಲೀಷ್ನ್ಯಾಗ ಭಯ ನಾವು ಹೇಳ್ತೀನಿ.
You talking to English, my god set.
ನೀ ಗುಡಿ ಹತ್ತ ಸಣ್ಣ ಗಾಡಿ.
ಇಲ್ಲೇ ಇಲ್ಲೇ ಇಲ್ಲೇ.
ಅಲ್ಲ.
ಕಟ್ ಮಾಡಿದ ಚಪ್ಪಲ್ ಹೋದ್ನಿ ಸುಮ್ ಕುಂದ್ರ ಒಂದು. ನೋಡ್ರ ಡಾಕಟ್ ಬಿಟ್ಟು ಸುಮ್. ಹಲೋ.
ಇದು ನೋಡ್ರಿ ಅಕ್ಕ.
ಅಲ್ಲೇ ಬರತ್ತೀವಿ, ಅಲ್ಲೇ ಇರು. ಅಲ್ಲೇ ಇರು, ಅಲ್ಲೇ ಬರತ್ತೀವಿ.
ಅರ್ಶಿನ ಸತೈತೆ ಕ್ಯಾಪಿ.
ಸೆಟ್ಟಿಂಗ್ ಹೆಂಗಿಟ್ಟು ಮರೆ? ಆರಾಮ್ ಹೊಡೀನಿ, ಟೆನ್ಷನ್ ಗಡ್ಬಡ್ ಮತ್ ಖರ್ಚು, ಆರಾಮ್ ಚಲೋ.
ಒಬ್ಬ ಅಣ್ಣ ಕರ್ಕೊಂಬರಾಕ ನಾಲ್ಕು ಮಂದಿ ಹೊಂಟಿದ್ದೀವಿ ರೀ ನಾವು. ಕುಳಿಗೇರಿಗೆ ಊರ್ಲಿಂದ್ರ ಕುಳಿಗೇರಿ ಕ್ರಾಸಿಗೆ ಹೊಂಟಿದ್ವಿ ಅಂದ್ರೆ ಒಂದು 1.5 ಕಿಲೋಮೀಟ್ರ್ ಅಷ್ಟೇ ಐತ್ರಿ ಅದು. ಕರ್ಕೊಂಬರಾಕ ಹೊಂಟಿದ್ವಿ. ಟ್ರಾಫಿಕ್ನು ಭಾಳ ಇತ್ತು, ಮಂದಿ ಅಡ್ಡಾಡತ್ತಿದ್ರು.
ಏನಾರ ಬಾಡಿಗೆ ಇರ್ಲಿಕ್ಕ ಅನೇಕ ಗಾಡಿ ಅಣ್ಣ ನಿನ್ನೆ ಕರ್ಕೊಂಡ್ ಹೋಗಿದ್ನಿ. ಮತ್ತೆ ಬಾಡಿಗೆ ಏನು ಇರ್ಲಿಕ್ಕಂದ್ರ ತಪ್ಪನಾಗ ನಾವು ಗಾಡಿ ಹೊಡೆದೀವಿ. ಇವ್ ನಮ್ಗೆ ವಿಜ್ಞಾನ ಯಾಕೆ ಬಂದಾನ? ಇದು ನಮ್ಮ ಹಾರ, ಇದು ಹಾರ, ಹಾರ, ಇದು ಹಾರ ಅಂದಾರ ಇದಕ್ಕೆ. ಒಡೆ ಕುದುರೆ ಕಟ್ಟು ಹೊಡಿ, ಕುದುರೆ ಕಟ್ಟು.
ಮೊತ್ತಮರಿ ಕಟ್ಟುಡಿ ಮೊತ್ತಮರಿ.
ಏ, ಕುದುರೆ ಕಟ್ಟು ಹೊಡೆದ ಒಂದ್ಸಲ. ಏ ಎತ್ತಮ್ಮ ಗಾಡಿನ. ಬಸ್ ಸ್ಟ್ಯಾಂಡ್ ಮುಂದೆ ಬಲ್ಲೆ, ಬಸ್ ಸ್ಟ್ಯಾಂಡ್ ಮುಂದೆ ತರ್ಬಿತ್ತು ಗಾಡಿ.
ತಡಿ ಹೋಲ್. ಬಸ್ ಸ್ಟ್ಯಾಂಡ್ ಮುಂದೆ ಐತಿ ಈಗ.
ಅರಿಗಿನಿ ಗಾಡಿ ನೋಡು. ಇಲ್ಲೇ ಸೈಡ್ ಹಾಕಪ್ಪ ಎಲ್ಲಾರ ಅಂತ ಅವನು.
ಮತ್ತೆ ನಡ್ಕೊಂಡು
ಎಲ್ಲ ಏನ್ ನಡ್ಕೋತ ಹಗ್ಗೋ.
ಹೊರ್ಸ ಆತ್ನ ಗಾಡಿ.
ಬಂದೇವ್ರಿ ಇಲ್ಲಿ ಕುಳಗೇರಿ ಬಸ್ ಸ್ಟ್ಯಾಂಡ್ಗೆ. ಅಣ್ಣ ಬಸ್ಸಿಗೆ ಬಂದಿದ್ದ, ನಾವು ಅವ್ನ ಸಂಬಂಧ ಇಲ್ಲಿ ಬಸ್ ಸ್ಟ್ಯಾಂಡ್ಗೆ ಬಂದ್ವಿ. ಅವ ನಮ್ಮ ದಾರಿ ನೋಡ್ಕೋತ ಹಂಗೆ ಮುಂದೆ ನಡ್ಕೋತ ಹೋಗಿದ್ದೆ ರೀ. ಮತ್ತೊಂದು ಸ್ವಲ್ಪ ಹೊತ್ತು ನಿಂತ್ವಿ ಅಣ್ಣ ಬರೋ ಮಟ.
ಅವ ಬಂದು ಆಡಾಡ್ರ ಮನಿನ ಮಗನು ಇವನು ಅಂತೇಳ್ರಿ ನಗ್ತಾನ, ಬಕ್ ಬಕ್ ನಗ್ತಾನ ಮತ್ತ.
ಏ ಸಮೀರ್, ನೀರ್ ತಂದ.
ಓ ಮೈ ಗಾಡ್, ಫೋನ್ ಇಲ್ಲೇ ತುಂಬ್ರು ಕುಡಿಯಾಕ ನಮ್ಗ.
ಬಾ, ಹೆಂಗ್ ಬರ್ತಾನ ನೋಣ.
ಏ ಹಿಂದಾತಂತ ಹೇಳ.
ಸಮೀರ್, ಹಿಂದ ಹತ್ಲೇ ನೀ.
ಏ ಹಿಂದಾತ್ಲೆ.
ಸಿಂಹ ಮುಂದ್ ಕುಂದರ್ತಂತ.
ಏ ಹಿಂದಾತ್ಲೆ ಸಮರ್ಯ. ಏ ಉಚ್ಕೊಂಡು ಹಿಂದಾತ್ ಹೇಳ್ತೀನಿ ಕೇಳು. ಮೊದ್ಲ ಅವ ಡೇಂಜರ್ ಅದಾನ.
ಹಾ.
ಮತ್ತೆ ನೀ
ಕೊಲೆ ಗಿಲೆ ಆದ್ರೆ ಏನ್ ಮಾಡ್ತಿ? ಸುಳ್ಳು ಹಿಂದತ್ ನೀ, ಜಲ್ದಿ ಹತ್ ಹಿಂದತ್ತ.
ಹಿಂದತ್ ಮೊದ್ಲ ಅನ್ನತ್ತು.
ಮಲಕ್ರ ನೀರ್ ಕೊಡ್ರಿ, ಮುಂದೆ ಇಟ್ರಲ್ಲ.
ಮನಿನ ಮಗನು ಇವನು ಅಂತ ಹೇಳಿ.
ಕಾರ್ ಗಾಡಿ ಹುಡ್ಕ್ಯಾಡತ್ತ ನೋಡ ಇಲ್ಲೇ ಇದ್ರು.
ಮ್ಯಾಕ್ ಮಾಡತೀನಿ.
ಇರೋಣ ಅಂತೇಳಿ ಬಂದನ್ರಿ, ಕರ್ಕೊಂಡು ಹೊಂಟ್ವಿ.
ಓ ಇವನು ಕೊಡ್ಗೈ ಇದಾನಿ.
ಅಣ್ಣನ ಕರ್ಕೊಂಡು ಟೈಮ್ನು ಭಾಳ ಆಗಿತ್ತು, ಹೊಟ್ಟೆ ಹಸಿತ್ತು, ಊಟ ಅದು ಮಾಡಿದ್ವಿ. ದಸರಿ ಊಟದು ಇತ್ತು. ಊಟ ಆದಮೇಲೆ ಒಂದು ಸ್ವಲ್ಪ ಹಂಗೆ ಸುರ್ಪಾನ್ ಹರ್ಕೊಂಬಂದ್ವಿ ಹೊಲ್ದಾಗ, ಬೇರೆ ಹೊಲ್ದಾಗ ಪಾನ್ ತೊಗೊಂಡು ಹೊಂಟಿವ್ರಿ. ಇನ್ನು ಟೈಮ್ನು ಆಗಿತ್ತು. ಒಟ್ಟರು ಲಕ್ಸರಿಯಾಗಿ ಓನೇನವ್ರು ಅಷ್ಟೇ. ಅಂದ್ರೆ ಹೋಗೋ ಮುಂದೆ ಭಾಳ ರಶ್ ಇತ್ತು, ಬರೋ ಮುಂದೆ ರೀ ಲಗ್ನಕ್ಕೆ. ಬಟ್ ಹೋಗೋ ಮುಂದೆ ಒಟ್ಟರು ಬೇರೆ ಬೇರೆ ಕಡೆ ಹೋಗ್ಬಿಟ್ಟಿದ್ರು. ಕುಲ್ಲ ಕುಲ್ಲ ಇತ್ತು, ಚಲೋ ಆತಂತೇಳಿ ಒಂದಿಷ್ಟು ಹುಡುಗರು ಒಂದು ನಾಲ್ಕೈದು ಸೀಟ್ ಗ್ಯಾಪ್ ಇದ್ದು ಆರಾಮ್ ಸರಿ ಗಾಳಿ ಮಾಡತ್ತೆ. ಮೊದ್ಲ ಜಳ ಐತೆ ಅಂತೇಳಿ ಸುರ್ಪಾನ್ ತಂದಿದ್ದಾರೆ, ಅವ್ನು ತಿನ್ಕೋತ ಹೊಂಟೆ ಗಾಡ್ಯಾಗ. ಅದ್ರಾಗ ಅವ್ನು ಇವತ್ತು ಮಧ್ಯಾಹ್ನ ಮ್ಯಾಚ್ನ RCB ಮತ್ತು KKR ಐತ್ರಿ. ಅದನ್ನ ನೋಡ್ಕೋತ ಕುಂತ ತಕ್ಷಣ ಹಾಡ ಹಚ್ಚ ಹೊಂಟಿ ಹುಡುಗರು ಕೂಡ.
ಜಾತ್ರೆಗ ಕೈ ಮಳೆ ಕೊಡಿಸಿದ್ದಿ ಮರ್ತೇನ, ಜಾತ್ರೆಗೆ ಬಂತ ಪಾರಿವಾಳ ನನ್ನ ನಿನ್ನ ನಡುವೆ ಏನಿಲ್ಲ. ಏನಿಲ್ಲ ಏನಿಲ್ಲ, ನನ್ನ ನಿನ್ನ ನಡುವೆ ಏನಿಲ್ಲ. ಸುಳ್ಳೆಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ.
ಜಾನಪದ ಅವು ಹಾಡ ಹಚ್ಕೊಂಡ್, ಟ್ರೆಂಡಿಂಗ್ನಾಗ ಇರೋ ಹಾಡ ಹಚ್ಕೊಂಡು, ಕ್ಲೋಸರ್ ಒಳಗೆ ಡ್ಯಾನ್ಸ್ ಅದು ಮಾಡ್ಕೊಂಡು ಹೊಂಟೀವಿ ರೀ. ಲಗ್ನ ಮುಗಿಸ್ಕೊಂಡು ಸಕ್ಸಸ್ಫುಲ್ಲಾಗಿ ಮಸ್ತ್ ಆತು ಲಗ್ನ. ಯಾವುದು ಜಗಳಿಲ್ಲ, ಏನಿಲ್ಲ, ಆರಾಮ್ಸೆ ಲಗ್ನ ಆತು. ಹೊಂಟಿ ಊರ ಕಡೆ ಒಳಗೆ ವಾಪಸ್.
ಮುಂದೆ 4:30 5 ಗಂಟೆ ಆಗಿತ್ತು, ಬಂದು ಇಳಿದ್ವಿ. ನಮ್ಗೆ ಮುಂಚೆಕ್ಕೆ ಎಲ್ಲ ಗಾಡಿ ಬಂದಿದ್ದು, ನಮ್ದು ಲಾಸ್ಟ್ ಗಾಡಿ ಊರಂತಲ್ಲಿಂದ ಹೋಗಿದ್ದರಿಂದ. ಇದು ನೋಡ್ರಿ ಅರ್ಗಿನಿ ಬ್ರ್ಯಾ. ಸೊ ಧನ್ಯವಾದಗಳು ಇಲ್ಲಿವರೆಗೂ ನಾನು ವಿಡಿಯೋ ನೋಡೋದಕ್ಕೆ. ಮತ್ತೆ ಮುಂದಿನ ವಿಡಿಯೋ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.